ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಚಿನ್ನದ ಬೆಲೆಯಲ್ಲಿ ಎಷ್ಟು ಏರಿಕೆ ಆಗಿದೆ, ಎಷ್ಟು ಇಳಿಕೆ ಆಗಿದೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಮಹಿಳೆಯರೇ, ನಿಮ್ಮೆಲ್ಲರಿಗೂ ನಾನು ಆಲ್ಮೋಸ್ಟ್ ಒಂದು ತಿಂಗಳಿಂದ ಹೇಳ್ಕೊತಾ ಬರ್ತಾ ಇದ್ದೀನಿ, ಚಿನ್ನದ ಬೆಲೆ ಇಳಿಕೆ ಆಗಿದೆ, ಇಳಿಕೆ ಆಗಿದೆ ಅಂತ ಹೇಳಿ. ನೀವಿನ್ನೂ ಸಹ ಒಡವೆನ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಒಂದು ಶಾಕಿಂಗ್ ಸುದ್ದಿ ಇರುವಂಥದ್ದು. ಬಜೆಟ್ 2024 ಆದಮೇಲೆ ಸಡನ್ನಾಗಿ ಪ್ರೈಸ್ ಡೌನ್ ಆಯಿತು, ಸೂಪರಾಗಿ ಲಾಟ್ರಿ ಇತ್ತು. ಬಟ್ ಆ ಬಜೆಟ್ ಸ್ವಲ್ಪ ಎಲ್ಲ ವಿಷಯಗಳು ಮುಗಿದ ಮೇಲೆ ಟಕ್ ಅಂತ ಇವಾಗ ಚಿನ್ನದ ಬೆಲೆ ಏರಿಕೆ ಕೂಡ ಆಗ್ತಾ ಇರುವಂಥದ್ದು. ಕಳೆದ 2 ದಿನಗಳಿಂದ ತುಂಬಾ ಏರಿಕೆ ಆಗ್ತಾ ಇದೆ ಚಿನ್ನದ ಬೆಲೆಯಲ್ಲಿ. ಸೊ ಇವತ್ತು ಮಾರುಕಟ್ಟೆಯಲ್ಲಿ ಎಷ್ಟಿದೆ, ನಿನ್ನೆ ಎಷ್ಟಿದೆ ಅಂತ ಹೇಳಿ ಒಂದು ಕಂಪ್ಯಾರಿಸನ್ನ ಮಾಡಿ ಇವತ್ತು ನಿಮಗೆ ಮಾರುಕಟ್ಟೆಯ ಬೆಲೆನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ, ಯಾಕಂದರೆ ಎಷ್ಟೆಷ್ಟಿದೆ ಅಂತ ಹೇಳಿ ನಿಮಗೊಂದು ಕ್ಲಾರಿಫಿಕೇಶನ್ ಸಿಗೋದು. ಹಬ್ಬ ಹತ್ರ ಬರ್ತಿರೋದ್ರಿಂದ ನೀವು ಚಿನ್ನ ಖರೀದಿ ಮಾಡಬೇಕು ಅಂತಿದ್ರೆ ಈ ವಿಡಿಯೋ ತುಂಬಾ ಹೆಲ್ಪ್ ಮಾಡುತ್ತೆ ನಿಮಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ ಸ್ನೇಹಿತರೆ, ಇವಾಗ ಫಸ್ಟು ನಾವು ನೋಡ್ಬಿಡೋಣ 22 ಕ್ಯಾರೆಟ್ ಚಿನ್ನ ಎಷ್ಟಿದೆ ಇವತ್ತಿನ ದರ ಅಂತ ಹೇಳಿ. ಇವತ್ತು ತಾರೀಖು 12 ಆಗಸ್ಟು. ಇವತ್ತಿನ ದರ 6,470, ನಿನ್ನೆ 6,445 ಇತ್ತು 1 ಗ್ರಾಮ್ಗೆ. 10 ಗ್ರಾಮ್ಗೆ 64,700, ನಿನ್ನೆ 64,450. ಬರೋಬ್ಬರಿ ಇವತ್ತು 25 ರೂಪಾಯಿ ಗ್ರಾಮಿಗೆ ಏರಿಕೆ ಆಗಿರುವಂಥದ್ದು 22 ಕ್ಯಾರೆಟ್ ಚಿನ್ನದಲ್ಲಿ. ನೆಕ್ಸ್ಟ್ ನೋಡೋಣ 24 ಕ್ಯಾರೆಟ್ ಗೋಲ್ಡ್ನ. ಇಂದಿನ ದರ 7,058 ಇದೆ, ನಿನ್ನೆ 7,031 ಇತ್ತು. ಅದೇ 10 ಗ್ರಾಮ್ಗೆ 70,580 ಇದೆ, ನಿನ್ನೆ 70,310 ಇತ್ತು. ಇದರಲ್ಲೂ ಕೂಡ ನಮಗೆ 27 ರುಪೀಸ್ ಜಾಸ್ತಿ ಆಗಿರುವಂಥದ್ದು. 24 ಕ್ಯಾರೆಟ್ ಪ್ಯೂರ್ ಚಿನ್ನದಲ್ಲಿ 27 ರೂಪಾಯಿ ಜಾಸ್ತಿ ಆಗಿದೆ. ಮುಂದಿಂದು 18 ಕ್ಯಾರೆಟ್ ಚಿನ್ನ, ಇಂದಿನ ದರ 5,294, ನಿನ್ನೆ 5,273. 10 ಗ್ರಾಮಿನ ಚಿನ್ನ 52,940, ನಿನ್ನೆ 52,730. 18 ಕ್ಯಾರೆಟ್ ಚಿನ್ನದಲ್ಲೂ 21 ರೂಪಾಯಿ ಏರಿಕೆಯಾಗಿರುವಂಥದ್ದು. ಅಲ್ಲಿಗೆ 10 ಗ್ರಾಮ್ಗೆ 210 ರೂಪಾಯಿ, 100 ಗ್ರಾಮ್ಗೆ 2,100 ರೂಪಾಯಿ. ಇವಾಗ ಸಿಂಪಲ್ ಆಗಿ ಅಂತ ಹೇಳಿದ್ರು 10 ಗ್ರಾಮ್ ಮಾಡಿಸ್ಕೊಂಡ್ರು ನಾವು 1 ಗ್ರಾಮ್ ಯಾರೂ ತೊಗೊಳ್ಳಲ್ಲ, ಹೋಗೋದೇ ಮಿನಿಮಮ್ 10 ಗ್ರಾಮು 8 ಗ್ರಾಮ್ಗೆ ಮಿನಿಮಮ್ ಹೋಗುವಂಥದ್ದು. 210 ರೂಪಾಯಿ ಏರಿಕೆ ಆಗಿದೆ ನೋಡಿ ಗ್ರಾಮಿಗೆ ಈಗ. ಸೊ ಮತ್ತೆ ಮತ್ತೆ ಚಿನ್ನದ ಬೆಲೆ ಏರಿಕೆ ಆಗ್ತಾನೇ ಇದೆ. ಬಜೆಟ್ ಸಮಯದಲ್ಲಿ ಚಿನ್ನನ ಯಾರಾದರೂ ತೊಗೊಂಡೋದ್ರ ಮೇಲೆ ಇನ್ವೆಸ್ಟ್ ಮಾಡಿದರೆ ಒಳ್ಳೆ ನಿರ್ಧಾರ ಮಾಡಿದ್ದೀರಾ. ಬಟ್ ಇವಾಗ ಬೆಲೆ ಏರಿಕೆ ಆಗಿರುವಂಥದ್ದು. ಸೊ ಇವಾಗ ನಾವು ಬೆಳ್ಳಿಯ ದರ ಕೂಡ ನೋಡ್ಬಿಡೋಣ, ಯಾಕಂದರೆ ಇವತ್ತು ಬೆಳ್ಳಿಯ ದರ ಎಷ್ಟಿದೆ ಅಂತ ಹೇಳಿ ಕೂಡ ತುಂಬ ಜನ ಬೆಳ್ಳಿ ಖರೀದಿ ಮಾಡೋರು ಇರ್ತಾರೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದ್ರಿಂದ ಮುಖವಾಡಗಳನ್ನ ಬೇಸಿಕಲಿ ಸ್ವಲ್ಪ ಜಾಸ್ತಿ ಶಾಪಿಂಗ್ ಮಾಡ್ತೀರಾ ಅಲ್ವಾ, ಬೆಳ್ಳಿ ದರ ನೋಡ್ಬಿಡೋಣ.
ಇವತ್ತಿನ ಬೆಳ್ಳಿಯ ದರ ಎಷ್ಟಿದೆ ಅಂದರೆ 80 ರೂಪಾಯಿ 55 ಪೈಸಾ, ಕೆ ಜಿಗೆ 80,550. ಬೆಳ್ಳಿ ದರದಲ್ಲಿ ಕಮ್ಮಿ ಆಗ್ತಾ ಇದೆ, ಬಟ್ ಚಿನ್ನ ವಿಪರೀತವಾಗಿ ಏರ್ಕೋತಾ ಇದೆ. ಸೊ ನೀವೇನಾದರೂ ಇನ್ನೂ ಖರೀದಿ ಮಾಡಿಲ್ಲ ಅಂತ ಹೇಳಿದ್ರೆ ಖರೀದಿ ಮಾಡ್ಕೊಳ್ಳಿ, ಯಾಕಂದರೆ ಮುಂದೆ 7,000 ಆಗುವಂಥ ಚಾನ್ಸಸ್ ಕೂಡ ಇದೆ ಗ್ರಾಮ್ಗೆ. ಸೊ ಅಟ್ಲೀಸ್ಟ್ ಇವಾಗ 6,400 ಚಿಲ್ಲರೆ ಇರೋದ್ರಿಂದ ಅಟ್ಲೀಸ್ಟ್ ಅಫೋರ್ಡಬಲ್ ಆಗುತ್ತೆ. ಸೊ ಖರೀದಿ ಮಾಡೋರಿದ್ರೆ ದಯವಿಟ್ಟು ಹೋಗಿ ಖರೀದಿ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಚಿನ್ನದ ಬೆಲೆ ಎಷ್ಟಾಗಿದೆ ಅಂತ ಹೇಳಿ ಪ್ರತಿನಿತ್ಯ ನಿಮಗೆ ನನ್ನ ಚಾನಲಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.